ದೆಹಲಿ ಸ್ಫೋಟದ ತನಿಖೆ ನಡೀತಾ ಇದೆ. ಐವರು ವೈದ್ಯರುಗಳ ಬಂಧನದ ಬಳಿಕ ವೈಟ್ ಕಾಲರ್ ಭಯೋತ್ಪಾದನೆ ಬಗ್ಗೆ ಚರ್ಚೆಯಾಗ್ತಿದೆ. ಸ್ಫೋಟದಿಂದಾಗಿ ಸಾವನ್ನಪ್ಪಿದವರ ಸಂಖ್ಯೆ 13ಕ್ಕೆ ಏರಿದೆ. ಈಗ ಪ್ರಶ್ನೆ ಇರೋದು, ಇದೆಲ್ಲವೂ ನಡೆದುಬಿಟ್ಟಿರುವಾಗ ಇಲ್ಲಿ ದೆಹಲಿ ಪೊಲೀಸರ ಜವಾಬ್ದಾರಿ ಏನು? ಅವರು ಹೆಚ್ಚಿನ ಜಾಗೃತಿಯನ್ನ ವಹಿಸಿರ್ಬೇಕಿತ್ತಲ್ವಾ? 2 ದಿನಗಳ ಹಿಂದಷ್ಟೇ ಜಮ್ಮು ಕಾಶ್ಮೀರ ಪೊಲೀಸರು ಹರಿಯಾಣ ಪೊಲೀಸರ ಸಹಾಯದಿಂದ ಫರೀದಾಬಾದ್ನಲ್ಲಿ ನೂರಾರು ಕೆಜಿ ಸ್ಫೋಟಕಗಳನ್ನು ವಶಪಡಿಸಿಕೊಂಡಿದ್ರು. ಫರೀದಾಬಾದ್ನಲ್ಲಿನ ಅಲ್ ಫಲಾಹ ವೈದ್ಯಕೀಯ ವಿವಿಯ ಪ್ರಾಧ್ಯಾಪಕ ಡಾಕ್ಟರ್ ಮುಜಮ್ಮಿಲ್ ಗನೈ ಅವರ ಫ್ಲಾಟ್ನಿಂದಲೂ ಸ್ಫೋಟಕಗಳನ್ನು ಜಪ್ತಿ ಮಾಡಲಾಗಿತ್ತು. ಇಷ್ಟಾದ ಮೇಲೂ ದೆಹಲಿ ಪೊಲೀಸರು, ಹರಿಯಾಣ ಪೊಲೀಸರು ಅಥವಾ ಯುಪಿ ಪೊಲೀಸರು ಗಡಿಗಳಲ್ಲಿ ಯಾವುದೇ ತಡೆ ಹಾಕಿರಲಿಲ್ಲ. ಸ್ಫೋಟಕ್ಕೂ ಮೊದಲು ಡಾಕ್ಟರ್ ಉಮರ್ ನಬಿ ಅವರ ಕಾರು ದೆಹಲಿಯ ಹಲವಾರು ಸ್ಥಳಗಳಲ್ಲಿ ಹಾದು ಹೋಗಿತ್ತು. ಕೆಂಪುಕೋಟೆಯ ಮಸೀದಿ ಬಳಿಯ ಪಾರ್ಕಿಂಗ್ ಸ್ಥಳದಲ್ಲಿ 3 ಗಂಟೆಗಳ ಕಾಲ ಕಳೆದಿದ್ರು ಅಂತಾನೂ ಹೇಳಲಾಗಿದೆ. ಆಗಲೂ ಯಾವುದೇ ತಪಾಸಣೆ ನಡೀಲಿಲ್ಲ. ನೂರಾರು ಕೆಜಿಗಳಷ್ಟು ಸ್ಫೋಟಕಗಳನ್ನು ವಶಪಡಿಸಿಕೊಳ್ಳಲಾಗಿದ್ದರೂ ಯಾವುದೇ ಹೈ ಅಲರ್ಟ್ ಇರಲಿಲ್ಲ, ಎಲ್ಲೂ ತಪಾಸಣೆ ನಡೆಸಲಾಗಿಲ್ಲ. ಇದು ದೆಹಲಿ ಪೊಲೀಸರಿಂದಾದ ದೊಡ್ಡ ಲೋಪ ಅನ್ನೋದು ಸ್ಪಷ್ಟ. ನೂರಾರು ಕೆಜಿಗಳಷ್ಟು ಸ್ಫೋಟಕಗಳನ್ನ ಫರೀದಾಬಾದ್ಗೆ ಕಳ್ಳ ಸಾಗಣೆ ಮಾಡಲಾಗಿದೆ ಎಂಬ ಬಗ್ಗೆ ಹರಿಯಾಣ ಪೊಲೀಸರಿಗೆ ಯಾವುದೇ ಸುಳಿವು ಇರಲಿಲ್ಲ. ಇದು ಮತ್ತೊಂದು ಲೋಪ. ಆತ್ಮಹತ್ಯಾ ಬಾಂಬರ್ ಇರಬೇಕು ಅಂತ ಹೇಳಲಾಯಿತು. ತನ್ನ ಜೊತೆಯವರು ಬಂಧಿತರಾದ ಸುದ್ದಿ ತಿಳಿದು ಭಯದಿಂದ ತನ್ನನ್ನೇ ತಾನು ಸ್ಫೋಟ ಮಾಡಿಕೊಂಡಿರ್ಬೇಕು ಅಂತಾನು ಹೇಳಲಾಯಿತು. ಪೊಲೀಸರು ಇದೆಲ್ಲ ಕತೆಗಳನ್ನ ಹೇಳ್ತಾ ಬಂದ್ರೆ ಹೊರತು ತಾವೆಲ್ಲಿ ಎಡವಿದ್ವಿ ಅನ್ನೋದನ್ನ ಹೇಳ್ತಾನೆ ಇಲ್ಲ. ಸ್ಫೋಟದಿಂದಾಗಿ ಸಾವನ್ನಪ್ಪಿದವರು ರಸ್ತೆಯಲ್ಲಿ ಛಿದ್ರ ಛಿದ್ರವಾಗಿ ಬಿದ್ರು. ಅವರು ಈ ದೇಶದ ಸಾಮಾನ್ಯ ನಾಗರಿಕರು. ತಮ್ಮ ಸರ್ಕಾರ, ಪೊಲೀಸರು ಮತ್ತು ಅದರ ಏಜೆನ್ಸಿಗಳು ತಮ್ಮ ರಕ್ಷಣೆಗಿವೆ ಅನ್ನೋ ನಂಬಿಕೆ ಅವರಲ್ಲಿರುತ್ತೆ. ಆದ್ರೆ ಅದೆಲ್ಲವೂ ಹುಸಿಯಾಗಿ ಯಾರೋ ಅಮಾಯಕರು ಬಲಿಯಾದ್ರು. ವೈದ್ಯೆ ಡಾಕ್ಟರ್ ಶಾಹೀನ್ ಸಾಹಿದ್ ಕಳೆದ 2 ವರ್ಷಗಳಿಂದ ಸ್ಫೋಟಕಗಳನ್ನ ಸಂಗ್ರಹಿಸುತ್ತಿದ್ರು ಮತ್ತು ಏಜೆನ್ಸಿ, ಐಬಿ, ಸ್ಥಳೀಯ ಗುಪ್ತಚರ ದಳ, ಪೊಲೀಸರು ಯಾರಿಗೂ ಅದರ ಬಗ್ಗೆ ಕಿಂಚಿತ್ ಸುಳಿವು ಕೂಡ ಸಿಕ್ಕಿರ್ಲಿಲ್ಲ ಅಂತ ಹೇಳಲಾಗ್ತಿದೆ. ಈಗ ದೊಡ್ಡದಾಗಿ ವೈಟ್ ಕಾಲರ್ ಭಯೋತ್ಪಾದನೆ ಮಾದರಿ ಬಗ್ಗೆ ಚರ್ಚಿಸಲಾಗ್ತಿದೆ. ಡಾಕ್ಟರ್ ಶಾಹೀನ್ ಸಯೀದ್ ಮತ್ತು ಮುಜಮ್ಮಿಲ್ ಗನೈ ಅವರ ಕುಟುಂಬಗಳು ಹೇಳೋ ಪ್ರಕಾರ ಅವರು ಹಾಗೆ ಇರಲಿಲ್ಲ. ಇನ್ನು ಸ್ಫೋಟಗೊಂಡ ಕಾರಿನಲ್ಲಿ ಇದ್ರು ಎನ್ನಲಾದ ಡಾಕ್ಟರ್ ಉಮರ್ ನಬಿ ಅವರ ತಾಯಿಯ DNA ಸಂಗ್ರಹಿಸಿ ಪರೀಕ್ಷೆಗಾಗಿ ಏಮ್ಸ್ ವಿಧಿವಿಜ್ಞಾನ ಪ್ರಯೋಗಾಲಯಕ್ಕೆ ಕಳಿಸಲಾಗಿದೆ. ಡಾಕ್ಟರ್ ಉಮರ್ ಸ್ವತಃ ಸ್ಫೋಟಿಸಿಕೊಂಡ ನಂತರ ಅದು ಅವರ ದೇಹ ಅಂತ ಖಚಿತಪಡಿಸಿಕೊಳ್ಳೋಕೆ ಅವರ ದೇಹದ ಅವಶೇಷಗಳ ಮಾದರಿಯನ್ನ ತೆಗೆದುಕೊಳ್ಳಲಾಗಿದೆ. ಸ್ಫೋಟಗೊಂಡ i20 ಕಾರನ್ನ ಸೆಕೆಂಡ್ ಹ್ಯಾಂಡ್ ಕಾರ್ ಶೋರೂಮ್ನಿಂದ ಖರೀದಿ ಮಾಡಲಾಗಿದ್ದು, ರಾಯಲ್ ಕಾರ್ ಝೋನ್ ಮಾರಾಟ ಮಾಡಿದೆ ಅಂತ ಗೊತ್ತಾಗಿದೆ. ಶೋರೂಮ್ ಮಾಲೀಕರನ್ನು ಕೂಡ ಬಂಧಿಸಲಾಗಿದೆ. ಫರೀದಾಬಾದ್ನ ಅಲ್ ಫಲಾಹ್ ವಿಶ್ವವಿದ್ಯಾನಿಲಯದ ಉಪಕುಲಪತಿ ಡಾಕ್ಟರ್ ಭೂಪೇಂದ್ರ ಕೌರ್ ಅವರು ಕ್ಯಾಂಪಸ್ಗೆ ರಾಸಾಯನಿಕಗಳನ್ನ ತಂದಿದ್ದ ಬಗೆಗಿನ ಆರೋಪಗಳನ್ನ ಸಂಪೂರ್ಣ ಸುಳ್ಳು ಅಂತ ಹೇಳಿದ್ದಾರೆ. ಅಲ್ಲಿ ಪತ್ತೆಯಾದ ರಾಸಾಯನಿಕ ಅಥವಾ ಸ್ಫೋಟಕ ಉಮರ್ ಅವರ ಮನೆಯಲ್ಲಿ ಕಂಡುಬಂದಿದೆ. ಘಟನೆ ನಡೆದ ಸ್ಥಳದಿಂದ ಸುಮಾರು 40 ಮಾದರಿಗಳನ್ನು ಸಂಗ್ರಹಿಸಲಾಗಿದ್ದು, ಪ್ರಾಥಮಿಕ ತನಿಖೆಗಳ ಪ್ರಕಾರ ಅದು ಅಮೋನಿಯಂ ನೈಟ್ರೇಟ್ ಆಗಿರುವ ಸಾಧ್ಯತೆ ಇದೆ. ಎನ್ಐಎ ತನಿಖೆ ನಡೆಸ್ತಾ ಇದ್ದು, ತನಿಖೆಯಿಂದ ಏನ್ ಬಹಿರಂಗಗೊಳ್ಳುತ್ತೆ ಅನ್ನೋದಕ್ಕಾಗಿ ಕಾಯಬೇಕಿದೆ. ಇದೆಲ್ಲದರ ನಡುವೆ ಬಂಧಿತರ ಕುಟುಂಬದವರ ಸಂಕಟ, ಸಂದಿಗ್ಧತೆಯನ್ನು ಕೂಡ ಗಮನಿಸಬೇಕಿದೆ. ಇಷ್ಟು ವರ್ಷಗಳ ಕಾಲ ಯಾವ ಅಪರಾಧ ಎಸಗದೆ ಬದುಕಿದ್ದವರು ಈಗ ಇದ್ದಕ್ಕಿದ್ದಂತೆ ದೊಡ್ಡ ಭಯೋತ್ಪಾದಕರು ಅನ್ನುವಂತೆ ಬಿಂಬಿತವಾಗ್ತಿರೋದು ಅವರ ಕುಟುಂಬದವರನ್ನ ಕಾಡ್ತಾ ಇದೆ.
ತಾವು ಪೂರ್ತಿಯಾಗಿ ಭಾರತೀಯರು, ಭಾರತಕ್ಕಾಗಿ ನಾವು ಕಲ್ಲು ತೂರಾಟವನ್ನು ಕೂಡ ಎದುರಿಸಿದ್ದೇವೆ ಅಂತ ಅವರು ಹೇಳ್ತಿದ್ದಾರೆ. ಸ್ಫೋಟದಲ್ಲಿ ಬಲಿಯಾಗಿರುವ ವ್ಯಕ್ತಿಯ ಬಗ್ಗೆ ಆಗಲಿ, ಇತರ ವೈದ್ಯರುಗಳ ಬಗ್ಗೆ ಆಗಲಿ ಪೊಲೀಸರು ಹೇಳ್ತಿರೋದ್ರಲ್ಲಿ ಸತ್ಯ ಇದೆಯಾ ಅನ್ನೋ ಅನುಮಾನಗಳು ಕೂಡ ಅವರ ಕುಟುಂಬದವರನ್ನ ಕಾಡ್ತಿದೆ. ತಮಗೀಗ ಭೇಟಿಯಾಗೋಕ್ಕೂ ಕೂಡ ಬಿಡ್ತಿಲ್ಲ ಅಂತ ಹೇಳ್ಕೊಳ್ಳುವಾಗಿನ ಅವರ ಅಸಹಾಯಕತೆ ಮತ್ತು ನೋವು ಅವರಿಗೆ ಮಾತ್ರ ಅರ್ಥವಾಗೋದು.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.